ಉತ್ತಮವಾಗಿ ಒಂದು ಒಳ್ಳೆ ಪ್ರಜೆ ಆಗಕ್ಕೆ, ಈ ದೇಶದ ಒಂದು ಒಳ್ಳೆ ಪ್ರಜೆ ಆಗಕ್ಕೆ ಪ್ರಯತ್ನ ಪಡಬೇಕು. ಅರ್ಥ ಆಯ್ತಾ? ಎಲ್ಲ ಫಾಲೋ ಮಾಡ್ತೀರಾ ಎಲ್ಲರೂ? ನಿಮಗೀಗ 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವ್ರು ನೀವು. ಯಾವ ಕಾರಣಕ್ಕೂ ನಿಮ್ಮ ಮನೇಲಿ ಹೇಳಿದ್ರು ಕೂಡ ಅಥವಾ ನೀವಾಗಿ ಕೂಡ ಹಠ ಮಾಡಿ, ನನಗೆ ತುಂಬ ಪೇರೆಂಟ್ಸ್ ಬಂದು ಕಂಪ್ಲೇಂಟ್ ಮಾಡ್ತಾರೆ, ಮಕ್ಕಳು ಬೈಕ್ ಕೊಡಿ, ಸ್ಕೂಟಿ ಕೊಡಿ ಅಂತಾರೆ ಅಂತ. ನೀವು ಒಳ್ಳೆ ಮಕ್ಕಳು, ಕಾನೂನನ್ನ ಗೌರವ ಕೊಡೋ ಮಕ್ಕಳಾಗಿದ್ದರೆ ಯಾವ ಕಾರಣಕ್ಕೂ ಸ್ಕೂಟಿ ಬೈಕನ್ನು ಕೇಳಬಾರ್ದು ಪೇರೆಂಟ್ಸ್ ಹತ್ರ. ಅರ್ಥ ಆಯ್ತಾ? ಯಾವ ಕಾರಣಕ್ಕೂ ಪೇರೆಂಟ್ಸ್ ಹತ್ರ ಸ್ಕೂಟಿ ಬೈಕ್ ಎಲ್ಲ ಕೇಳಬಾರ್ದು. ನಿಮಗೆ 18 ವರ್ಷ ಆಗೋ ತನಕ ಏನು ಭಾರತೀಯ ಕಾನೂನು ಪ್ರಕಾರ.
ಅಲ್ಲಿ ರೈಫಲ್ಸ್ ಕಡೆ ನಮ್ಮ
ಬೈದು ಒಂದೇ ಒಂದು ಸೆಕ್ಷನ್ ಹೇಳ್ತೀನಿ ನಿಮ್ಗೆ. ಅಂದರೆ ಕೆಟ್ಟದಾಗ ಬೈತಾನೆ, ಏ ಲೋಫರ್ ಏನೋ ಬೈತಾನೆ, ಅದು 504 IPC section ಬರುತ್ತೆ, ಹೌದಾ? ಈಗ ಅದು 352.
ಇಲ್ಲಿ ನಿಂತ್ಕೊಳ್ರಿ, ಹೋಗ್ಬಿಡಿ.